ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹಲವಾಗಲು ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ಹರಪನಹಳ್ಳಿ ತಾಲೂಕು.
ಶೇಖರಣ್ಣರ ತೋಟದಾಗ ಒಂದು ಎರಡು ಎಕರೆ ಅಲ್ಲ, ಎರಡು ಎಕರೆ ತೋಟ ಅಲ್ಲ.
ಎರಡು ಎಕರೆ. ಹೌದು ಸರ್, ಹ್ಞೂ ಎರಡು ಎಕರೆ.
ಈಗ ಈಗ ನಮ್ಮ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರಕ್ಕೆ ಬಂದ್ಬಿಟ್ಟಿದ್ದೀರಿ ತಾವು.
ಹೌದು ಸರ್, ಬಂದಿದೆ,
ಸಂಪೂರ್ಣ ನಮ್ಮ ವಿಚಾರಗಳಿಗೆ ಅಡಾಪ್ಟ್ ಆದ್ಬಿಟ್ರೆ ಆಗ್ಬಿಟ್ರಲ್ಲ ಅನ್ಸ.
ಅಡಾಪ್ಟ್ ಆಗಿದೆ. ಆಯ್ತು ಆಯ್ತು ಆಗಿದೆ.
ಈಗ
ಹಾಂ,
ಎಲ್ಲ ಸರ್ಕಸ್ಗಳ್ನು ಮಾಡಿ ಬಂದ್ರಿ ಅನ್ನು.
ಎಲ್ಲದ ಮೋಸ ಸರ್ ಇಲ್ಲಿಗೆ ನಮ್ಮದು. ನಾವು ಹೆಂಗಂದ್ರೆ ನಾವು ಈಗ ನಮ್ಮ ಭೂಮಿಯಲ್ಲಿ ಕ್ಲೀನಾಗಿ ನಾವು ನೋಡ್ಕೋಬೇಕು, ಎಲ್ಲವಕ್ಕೂ ನಾವು ಸರಿ ಮಾಡ್ಕೊಂಡು ಬೆಳಿಬೇಕನ್ನೋ ಒಂದು ಇದಕ್ಕೆ ಬಂದ್ಬಿಟ್ಟು
ಈಗ ಎಲ್ಲ ಸರ್ಕಸ್ಗಳು ಮಾಡಿ ಕೊನೆಗೆ ಡಾಕ್ಟರ್ ಸಾಯಿಲಿಗೆ ಬಂದ್ರಿ.
ಬಂದ್ವಿ.
ಅಂಜಿನಪ್ಪನ ಕನೆಕ್ಟಿವಿಟಿ ಮುಖಾಂತರ ಶೇಖಣ್ಣವರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರಕ್ಕೆ ಬಂದ್ರಿ.
ಅಡಾಪ್ಟ. ಹೌದು,
ಸರ್, ನಿಮಗೆ ಈ ಜೈವಿಕ ಗೊಬ್ಬರದ ಮಹತ್ವ ಏನಾರ ಅಲ್ಪ ಸ್ವಲ್ಪ ಗೊತ್ತಾ?
ಅನುಕೂಲ ಆಗೈತೆ ಸರ್.
ಅಲ್ಲ, ಜೈವಿಕ ಗೊಬ್ಬರ ಅಂದ್ರೆ ಕೋಟ್ಯಾನು ಕೋಟಿ ಸೂಕ್ಷ್ಮಾಣು ಜೀವಿಗಳನ್ನ ಅದರಲ್ಲಿ ಇದಿರ್ತತಿ, ಅದು ಇದು ಮಾಡಿರ್ತಾರೆ.
ಅದು ಬೇರೆ ಒಂದು ತಯಾರು ಮಾಡೋದು ಬೇರೆ. ಅದೇ ಅದೇ ಸರ್.
ಅದು ಮಣ್ಣಿಗೆ ಬಿದ್ದಾಗ ತನ್ನ ಜೈವಿಕ ಶಕ್ತಿನ ಮಣ್ಣಲ್ಲಿ ಜೈವಿಕ ಶಕ್ತಿ ಜಾಸ್ತಿ ಮಾಡ್ತತಿ, ಎರೆಹುಳು ಅಭಿವೃದ್ಧಿ ಚೆನ್ನಾಗ್ ಆಕತಿ ಚೆನ್ನಾಗ್ ಆಕತಿ.
ಹ್ಞೂ ಮಾಡಿದ್ರೆ ಎರೆಹುಳು ಗೊಬ್ಬರಗಳು ಜಾಸ್ತಿ ಆಗುತ್ತೆ, ಚೆನ್ನಾಗಿ ಆಕತಿ, ಬೇರುಗಳು ಇಂಪ್ರೂವ್ ಆಕತಿ.
ಈಗ ನಿಮ್ಮ ತೋಟದ ಪಾಡಾಗ್ತೈತಲ್ಲ,
ಆಗ್ತದೆ ಸರ್, ಅದ್ರ ಬಗ್ಗೆ ಏನಿಲ್ಲ, ಎಲ್ಲ ಗುಡ್.
ವೆಲ್ ಅಂಡ್ ಗುಡ್, ಚೆನ್ನಾಗಿ ಆಗ್ತೈತಿ.
ಹೌದೌದು, ಚೆನ್ನಾಗಿ ಆಗ್ತಾಯಿದೆ.
ಈಗ ತಾವು ಯಾವುದು ಹೋರಾಟಗಾರರು, ಅದು ಯಾವ್ದು ಎಂಥ ಕೃಷಿಕ ಸಂಘ ಸಂಘ ನಿಮ್ಮದು ಇದ್ರದ್ದು?
ಹೌದು, ಹಸಿರು ನಿಶಾನೆ ರೈತ ಸಂಘ
ಹಸಿರು ನಿಶಾನೆ ನಂಜುಂಡಸ್ವಾಮಿ ಬಣದಲ್ಲಿ ತಾವು ಏನು ಡೆಸಿಗ್ನೇಷನ್ ತಮ್ಮದು?
ಬಣದ ಬಳಿಗೆ ನಮ್ಮದು ಗೌರವ ಅಧ್ಯಕ್ಷರೇ ಹಲವಾಗಲು
ಹಲವಾಗಲು ನಲ್ಲಿ ಗೌರವಾಧ್ಯಕ್ಷರಾಗಿ ಇದ್ದೀರಿ ನಿಮ್ಮೂರಿಂದ ನೀವೇ, ಯಾವುದು ನಂಜುಂಡಸ್ವಾಮಿ ಬಣದಾಗ.
ಗೌರ ಗೌರವ. ಹೌದು ಹೌದು, ಹಲ್ ಬಣದ ಬಣದ ಹಲವಾಗ್ಲಿಂದ.
ಈಗ ಹೋರಾಟ ಮಾಡೋದು ಅನಿವಾರ್ಯ, ಹೋರಾಟ ಬೇಕೇ ಬೇಕು ಸಮಾಜದಾಗ ನಮ್ಮ ಗುರ್ಚಿನಕ್ಕೆ.
ಹ್ಞೂ ಹೌದು, ಗುರುತಿಸ್ಕೊಂಡೇವಿ
ಜೊತೆಗೆ ಈಗ ತುಳಿತಕ್ಕೊಳದಾದರ್ನ ರೈತರನ್ನ ಒಂದಿಷ್ಟು ಮೇಲೆ ಎತ್ತಬೇಕು ಅಂತಕ್ಕಂಥದ್ದು ಒಂದು ಕಡೆ.
ಮೇಲೆ ಎಳಿಯಾಕ ಎತ್ತಾಗ ಅಂತ ಅಷ್ಟೇ. ಹೌದು.
ಜೊತೆಗೆ ಒಂದು ಮಾತು ಹೇಳ್ತಿದ್ರಿ ಬಂದ ತಕ್ಷಣ ತಾವು, ಸರ್ ಹೋರಾಟ ಮಾಡೋಣ ಸರ್, ಅದ್ರ ಜೊತೆಗೆ ನಮ್ಮ ತೋಟದಾಗೆ ಬದುಕು ಕಟ್ಕೊಂಡು ಹೋರಾಟ ಮಾಡೋದು ಉತ್ತಮ ಅಂತ.
ಹ್ಞೂ ಹೌದು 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 ಸರ್, ಒಂದೇದು ಅದೇ ಮೇನ್. ಜೊತೆಗೆ ಅದು ಮಾಡೋಣ ಬೇಡ ಅಂತ ಹೇಳಲ್ಲ ನಾನು.
ಹಾಂ
ಅದ್ರ ಜೊತೆ ನಮ್ಮವ್ರು ಇನ್ನೂ ಒಬ್ರು ಅದಾರೆ ಬೇಲೆ ಗಲ್ಲೆ ಪಕ್ಕದಲ್ಲಿ ಗರ್ಭುಡಿಯಲ್ಲಿ, ಅವರು ಅವರೇ ಬಣದಾರ.
ಹ್ಞೂ ಹಾಂ
ಅವರು ನಾವೆಲ್ಲ ಸೇರಿ ಒಂದು ಏನೋ ಬಂದಾಗ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾಯಿದ್ದೆ.
ಕೆಲಸ ಮಾಡ್ತಿದ್ದೀರಿ, ರೈತರ ಪರವಾಗಿ ಕೆಲಸ ಮಾಡ್ತಿದ್ದೀರಿ.
ಹೌದಾ? ಅದ್ರ ಜೊತೆ ಹೌದು ಹೌದು ಹೌದು
ಜೊತೆಗೆ ನಿಮ್ಮ ತೋಟನೂ ಅಭಿವೃದ್ಧಿ ಮಾಡ್ಕೊಂಡು ಮಾಡಿದರೆ ಇದು ಒಂದು ರೀತಿ ಮಾದರಿ ಅನ್ಸುತ್ತೆ.
ಅಭಿವೃದ್ಧಿ ಮಾಡ್ಕೊಳಕ ಹೌದು. ಹಾಂ, ಯಾಕಂತಂದರೆ ಈಗ ಅದ್ರ ಜೊತೆಗೆ ನಾವು ಹೋಗಂಗಿಲ್ಲ, ನಮ್ಮ ಜೊತೆಗೆ ಅದು ಇರ್ಬೇಕು, ಅದ್ರ ಜೊತೆ ನಾವು ಇರ್ಬೇಕು.
ಹಾಂ
ಹೌದಾ? ಆಮೇಲೆ ರೈತರನ್ನ ಜೊತೆ ಕಳ್ಕ ಕರ್ಕೊಂಡಿರ್ತೇವೆ.
ಹಾಂ
ಯಾಕಂತಂದ್ರೆ ಇಂಥವೆಲ್ಲ ಸಮಯ ಸಂದರ್ಭ ಬಂದಾಗ ಅವ್ರನ್ನ ಕೂಡ ನಾವು ಕೈ ಬಿಡೋದಿಲ್ಲ, ಒಂದು ಉಳ್ಸೋಂಥ ಪ್ರಯತ್ನ ಮಾಡ್ತಾಯಿದ್ವಿ ನಮ್ಮ ಶಕ್ತಿ ಮೀರಿ.
ಹ್ಞೂ
ಅದಕ್ಕೆ ಮೀರಿ ಹಾಕಂದ್ರೆ ಏನು ಮಾಡೋಕ್ಕಾಗಲ್ಲ.
ಹಾಂ ಹೌದಾ?
ಹೌದಾ? ಹಾಂ, ಅದು ಮಾತ್ರ ಸತ್ಯ ನಿಜ.
ಈಗ ಅಂಜಿನಪ್ಪನ ಸುಮಾರು ಅಂಜಿನಪ್ಪನವರು ನಿಮ್ಮೂರಾಗ ಒಂದು ಐದು ವರ್ಷದಿಂದ ಇದೇ ಜೈವಿಕ ಕೃಷಿ ಡಾಕ್ಟರ್ ಸಾಯಿಲ್ ಮಾಡ್ತಿದಾರೆ.
ಹಾಂ, ಅಡಾಪ್ಟ್ ಆಗಿದೆ. ಹೌದು
ಎಂಥ ಬರಗಾಲ ಬಂದರು, ಎಂಥ ಕಡಿಮೆ ನೀರಿದ್ರು, ನೀರು ಜಾಸ್ತಿ ಬಂದ್ ಮಳೆ ಜಾಸ್ತಿ ಬಂದರೂ ಕೂಡ ಅವ್ರ ತೋಟ ಜಗ್ತಲ್ಲ ಇವತ್ತು.
ಹಾಂ ಹೌದು. ಯಾಕೆ ಜಗ್ತಿಲ್ಲ ಅಂದ್ರೆ ಅವ್ರು ಐದು ವರ್ಷದಿಂದ ಅವ್ರು ಪಳಿಕೆ ಅಂತ ಬಂದ್ರ ಅದು ಅದು ಈ ಡಾಕ್ಟರ್ ಸಾಯಿಲ್ ಇದ್ರಿಂದ.
ಹಾಂ ಹಾಂ
ಹಾಗಾಗಿ ಏನು ಭೂಮಿಯಲ್ಲಿ ಫಲವತ್ತಾದಂಥ ಜೀವಿಕ ಅಣುಗಳು ಅದಾವೆ.
ಹಾಂ
ಅದ್ರ ಜೊತೆಗೆ ಏನಕ್ಕಂತ ಬೇರುಗಳು ಇಂಪ್ರೂವ್ ಆಗಿ ತೋಟಗಳು ಇಂಪ್ರೂವ್ ಹಾಕ್ಯಂತ ಆಮೇಲೆ ಕೈ ಹಿಡ್ದೈತೆ ಅವ್ರಿಗೆ.
ಗರಿ ಗರಿ ಚೆನ್ನಾಗಿ ಅಭಿವೃದ್ಧಿ, ಗರಿ ಉದ್ದ ಬರ್ತವೆ, ನೆಳಗೈತೆ ತೋಟ.
ಗರಿ ಉದ್ದ ಬಂದಿದ್ದಾವೆ. ಹಾಂ, ನೆಳ್ಳಗೈತೆ ತೋಟ. ಹಂಗಾಗಿ ಭೂಮಿಗೆ ಶಕ್ತಿ ಬಿಸಿಲು ಬಡಿತಕ್ಕಂಥ ಪ್ರಮಾಣ ಕಡಿಮೆ ಆಗಿದೆ.
ಹಾಂ,
ಹಾಂ, ಏನೋ ಚೆನ್ನಾಗೈತೆ ಚೆನ್ನಾಗೈತೆ, ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ.
ಕಡಿಮೆ ಆಗೈತಿ. ಒಟ್ಟು ಇಳುವರಿ ಅಂತೂ ಚೆನ್ನಾಗಿ ತಗಂತದಾರೆ. ಈಗ ಸುಮಾರು ಒಂದು ಏಳ್ನೂರ ಐವತ್ತು ಗಿಡಕ್ಕೆ ಸುಮಾರು ಒಂದು ನೂರ ಮೂವತ್ತು ಕ್ವಿಂಟಲ್ ಮೇಲೆ ತಗಂತದಾರೆ.
ಹೌದು,
ಈಗ ಅವ್ರ ಮಾವರ್ದು ಐದನೇ ವರ್ಷದ ತೋಟದಾಗೂ ಕೂಡ ಅಲ್ಲ, ಅದು ಕೂಡ ಸುಮಾರು ಹತ್ತತ್ರ ನೀರೇ ಒಟ್ಟು ಒಂದು ಹತ್ತು ಲಕ್ಷ ರೂಪಾಯಿ ಮೇಲೆ ತಗೊಂಡ್ರೆ ರೆಡಿ ಅದಾರ ಈ ಸಲ.
ಬಂದಿಲ್ಲ. ಅದೇ ಅದೇ ಸರ್, ಟೋಟಲ್ ಒಂದು ಟೋಟಲ್ ಕಡಿಮೆ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಅದು ಟೋಟಲ್ ಇವ್ರ ಪ್ರಾಜೆಕ್ಟ್ ಅವ್ರದ್ದು.
ಯಾಕಂದ್ರೆ ನಿರಂತರವಾಗಿ ಅಲ್ಲ ಬೇಡ, ಇಪ್ಪತ್ತೈದು ಲಕ್ಷ ಆಗಲಿದ್ರು ಒಂದು ಒಂದು ಹದಿನೆಂಟು ಇಪ್ಪತ್ತು ಲಕ್ಷಕ್ಕಂತೂ ಆದ್ಯಾಕತ ಆದ್ಯಾಕತ ಅದು.
ಹ್ಞೂ, ಆಜ ಆತ ಆಗ್ತತೆ ಆಗ್ತತೆ ಆಗ್ತತೆ.
ಹಿಂಗೆ ಪ್ರತಿಯೊಬ್ಬ ರೈತರು ಕೂಡ ಮಣ್ಣಿನ ಜೈವಿಕ ಗುಣ ಅಥವಾ ಜೈವಿಕ ಶಕ್ತಿ ಬಗ್ಗೆ ಅರ್ಥ ಮಾಡ್ಕೊಂಡು ಮಣ್ಣಿನ ಜೀವಿಗಳಿಗೆ ಆಹಾರ ಕೊಡ್ತಕ್ಕಂಥ ತ್ಯಾಜ್ಯಗಳನ್ನ ಸೃಷ್ಟಿ ಮಾಡ್ಕೊಂತ ಒಂದಿಷ್ಟು ಸ್ಲರಿಗಳು ಮಾಡ್ಕೊಂತ ಹೋಗ್ಬಿಟ್ರೆ ತುಂಬಾ ಚೆನ್ನಾಗ್ ಆಗ್ತತಿ ಅಂತಕ್ಕಂಥದ್ದು ನಮ್ಮ ವಿಚಾರ.
ಹಾಂ ಹಾಂ ಹೌದು. ಹ್ಞೂ, ಒಂದು ಒಂದು ಕರೆಕ್ಟ್ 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 ಸರ್, ಅದ್ರ ಅದ್ರ ಬಗ್ಗೆ ಮಾತಾಡಂಗಿಲ್ಲ.
ಹೌದಾ? ಈಗ ಅದು ಸಾವಯವ ಕೃಷಿ ಮಾಡ್ತಕ್ಕಂಥ ರೈತರಿಗೆ ನಿಮ್ಮ ತೋಟದಿಂದ ಕೊಡ್ತಕ್ಕಂಥ ಸಂದೇಶ ಒಂದು ಮಾತು ಹೇಳಿ ಸರ್.
ಹ್ಞೂ, ಈಗ ಸರ್ ನಮಗೆ ಏನಾಗೈತೆ ಅಂದ್ರೆ ನಾವು ಈಗ ಸರ್ ಗೊಬ್ಬರ ಗೊಬ್ಬರ ಬಿಡ್ರಿ, ಅದು ಕೊಟ್ಟಿಗೆ ಗೊಬ್ಬರ ಬಿಡ್ರಿ.
ಕೊಟ್ಟಿಗೆ ಗೊಬ್ಬರ ಅಂತಕ್ಕಂಥದ್ದು ಒಂದು ರೀತಿ ತ್ಯಾಜ್ಯ, ಅದು ಮೌಲ್ಯವರ್ಧನೆ ಆಗ್ಬೇಕು.
ಹಾಂ ಹಾಂ, ಅದರಿಂದ
ಆ ಮೌಲ್ಯವರ್ಧನೆ ಆಗಿ ಆ ಮಣ್ಣಿನ ಜೀವಿಗೆ ಆಹಾರ ಆದ್ರೆ ಗಿಡಕ್ಕೆ ಫಲವತ್ತತೆ ಸಿಗ್ತತಿ, ಮಣ್ಣು ಫಲವತ್ತತೆ ಆಕತಿ.
ಅವಾಗ ಗಿಡಕ್ಕೆ ಫಲವತ್ತತೆ ಸಿಗ್ತತೆ, ಆಕತಿ, ಗಿಡ ಇಂಪ್ರೂವ್ ಆಗ್ತದೆ.
ಇಷ್ಟಲ್ಲ.
ಹೌದು, ಅದ್ರ ಬಗ್ಗೆ ಏನಿಲ್ಲ.
Thank you sir. ನಿಮ್ಮ ಹೆಸರಪ್ಪ?
ಎಲ್ಲ ಎಲ್ಲಪ್ಪ
ಹಾಂ, ನಿಮ್ಮ ಸಾವ್ಕಾರ ತೋಟದಾಗ ಎಲ್ಲ ಎಷ್ಟು ಎಕರೆ ಐತೆ ಅದು?
ಸಾಕು ಸಾಕು ತೋಟ ಅವರು ಮೂರುವರೆ ಎಕರೆ.
ಮೂರುವರೆ.
ಸರಿ ಅಪ್ಪ, thanks. ನಮ್ಮ ಸಂಪರ್ಕ ಸಂಖ್ಯೆ ಹರಪನಹಳ್ಳಿ ತಾಲೂಕಿಂದ double nine seven two six double nine eight one three. Mahadevappa, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದ ಮುನಿ ಕೃಷಿ ಮಾಹಿತಿ ಕೇಂದ್ರ. ಇಲ್ಲಿ ಸಂಪರ್ಕಿಸಿ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಮತ್ತು ತೋಟದ ಅಭಿವೃದ್ಧಿಗಾಗಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಆಡ್ತೀವಿ. Thank you one and all. ಇನ್ನೊಂದು ನಂಬರ್ ಹೇಳಪ್ಪ.
Double nine one double six two one double eight two Anand.
ಈ ಊರಿನ ಗ್ರಾಮಸ್ಥರಿಗೂ ನಮ್ಮ ಶೇಖಣ್ಣರಿಗೂ ಧನ್ಯವಾದಗಳು. Thank you, thank you.